ಚಿಕ್ಕಬಳ್ಳಾಪುರ ಜಿಲ್ಲೆಯ ಶಿಡ್ಲಘಟ್ಟ ತಾಲೂಕಿನ ಕುಂದಲಗುರ್ಕಿ ಗ್ರಾಮ ಪಂಚಾಯತಿ ಆವರಣದಲ್ಲಿ ಆರು ದಿನಗಳಿಂದ ಸತ್ಯಾಗ್ರಹ ನಡೆಸುತ್ತಿರುವ ಗ್ರಾಮದ ಅಂಗವಿಕಲರಾದ ಸಂತೋಷ್ ಅವರು, ನನ್ನ ಜಾಗವನ್ನು ಶ್ರೀಮಂತರೊಬ್ಬರು ಮಾರಾಟಿ ಸುಳ್ಳು ದಾಖಲೆ ಸೃಷ್ಟಿಸಿ ನನಗೆ ವಂಚನೆ ಮಾಡಿರ್ತಾರೆ ಎಂದು ಆರೋಪದಡಿ ಆರು ದಿನಗಳಿಂದ ಸತ್ಯಾಗ್ರಹ ನಡೆಸುತ್ತಿದ್ದಾರೆ. ಅದೇ ರೀತಿ ಸಂದ ಇದೇ ಸಂದರ್ಭದಲ್ಲಿ ಗ್ರಾಮದ ಮುಖಂಡರುಗಳು ಮತ್ತು ಮಹಿಳೆಯರು ಸೇರಿ ಪ್ರತಿಭಟನೆ ನಡೆಸುತ್ತಿದ್ದ ಸಂದರ್ಭದಲ್ಲಿ ತಾಲೂಕ್ ಪಂಚಾಯತ್ ಇಒ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ಮಾಡಿ ನಿಮ್ಮ ಸಮಸ್ಯೆಗಳಿಗೆ ನಾನು ಬಗೆಹರಿಸ್ತೇನೆ ಎಂದು ಭರವಸೆ ನೀಡಿ ಆದಷ್ಟು ಬೇಗ ನೀವು ಪ್ರತಿಭಟನೆ ಕೈ ಬಿಡಬೇಕು ಎಂದು ಆ, ಮನವಿ ಮಾಡಿಕೊಂಡರು. ಇದೇ ಸಂದರ್ಭದಲ್ಲಿ ಶಿಡ್ಲಘಟ್ಟ ತಾಲೂಕಿನ ಗಂಜಿಗುಂಟೆ ಗ್ರಾಮದ ಕರ್ನಾಟಕ ರಕ್ಷಣಾ ವೇದಿಕೆಯ ಅಧ್ಯಕ್ಷರಾದ ವಸಂತ್ ಕುಮಾರ್ ಭೇಟಿ ಮಾಡಿ ಅಧಿಕಾರಿಗಳಿಗೆ ಆಗ್ರಹಿಸಿ ಆದಷ್ಟು ಬೇಗ ಪರಿಹಾರವನ್ನ ಕೊಡಬೇಕು ಎಂದು ಆಗ್ರಹಿಸಿದರು.
ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಕುಂದಲಗುರ್ಕಿ ಗ್ರಾಮ ಪಂಚಾಯಿತಿ ಮುಂಭಾಗದಲ್ಲಿ ನಮ್ಮ ಅಂಗವಿಕಲರಾದ ಸಂತೋಷ್ ಅವರು ಸುಮಾರು ದಿನಗಳಿಂದ ಒಂದು ಧರಣಿಯನ್ನು ಹಮ್ಮಿಕೊಂಡಿದ್ದಾರೆ. ಇದರ ಬಗ್ಗೆ ನಮಗೆ ಒಂದು ಎರಡು ಮೂರು ದಿನಗಳಿಂದ ಈ ಮಾಹಿತಿಯನ್ನು ಸಾಮಾಜಿಕ ತಾಳ ತಾಣಗಳಲ್ಲಿ ನಾವು ನೋಡ್ತಾ ಇದೀವಿ. ಇವ್ರ ಕಷ್ಟ ಏನಂತ ಗೊತ್ತಾಗಲಿಲ್ಲ. ಅದಕ್ಕೆ ಸ್ಥಳಕ್ಕೆ ಭೇಟಿ ಮಾಡಿ ಇವತ್ತಿನ ದಿನ ನಮ್ಮ ಅಂಗವಿಕಲರಾದ ಸಂತೋಷ್ ಅವರ ಬಗ್ಗೆ ವಿಚಾರಿಸೋಣ ಅಂತ ಬಂದಾಗ ಪಂಚಾಯಿತಿ ದುರಾಡಳಿತ ಬಗ್ಗೆ ವಿಶ್ಲೇಷಣೆ ನೀಡಿದರು. ಅವರು ಸಹ ಈ ಈ ಧರಣಿ ಯಾವ ರೀತಿ ಮಾಡ್ತಾ ಇದ್ದೀವಿ, ಏನಕ್ಕೆ ಮಾಡ್ತಾ ಇದ್ದೀವಿ ಅಂತ ಕೆಲವೊಂದು ವಿಚಾರಗಳನ್ನ ತಿಳಿಸ್ತಾರೆ. ನಾವು ಸಹ ನಮ್ಮ ಸಂಘಟನೆಯಿಂದ ಇವ್ರಿಗೆ ಬೆಂಬಲವಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದಿಂದ ಇವತ್ತು ಬೆಂಬಲವನ್ನು ಸೂಚಿಸಕ್ಕೆ ಬಂದಿದ್ದೀವಿ. ಮುಂದಿನ ದಿನಗಳಲ್ಲಿ ಇದೇ ಎಚ್ಚೆತ್ತವಾಗಿ ಇವರು ಏನೊಂದು ಅಧಿಕಾರಿಗಳು ನಿರ್ಲಕ್ಷಿಸಿದರೆ ನಾವು ಸಹ ಇದನ್ನು ಖಂಡಿಸಿ ನ್ಯಾಯ ಒದಗ ಒದಗಿಸಬೇಕೆಂದು ಈ ಅಧಿಕಾರಿಗಳಲ್ಲಿ ಮನವಿ ಮಾಡ್ಕೊಳ್ತೇನೆ. ಈ ಸಂದರ್ಭದಲ್ಲಿ ನಮ್ಮ ಸಂತೋಷ್ ಅವರು ಕೆಲವೊಂದು ಮಾತುಗಳನ್ನ ತಿಳಿಸಕ್ಕೆ ಬಯಸ್ತಾ ಇದ್ದಾರೆ.
ನಮಸ್ಕಾರ, ನನ್ನ ಹೆಸರು ಸಂತೋಷ್ ಕುಮಾರ್ ಅಂತ. ನಾನು ಕರ್ನಾಟಕ ವಿಕಲಚೇತನರ ರಕ್ಷಣಾ ವೇದಿಕೆ ಅಧ್ಯಕ್ಷರು. ನಾನು ಕಳೆದ ಐದು ದಿನಗಳಿಂದ ಈ ಗ್ರಾಮ ಪಂಚಾಯತ್ ಎರಡು ದಿವಸದಿಂದ ಉಪವಾಸ ಸತ್ಯಾಗ್ರಹ ಹಾಕುತ್ತಿದ್ದೆ. ಎರಡು ದಿವಸದ ಉಪವಾಸ ಸತ್ಯಾಗ್ರಹ ಕೊಡಿದ್ರೆ ಅದು ಉಪವಾಸ ಸತ್ಯಾಗ್ರಹ ಏನು ಕೂತಿದೆ ಅಂದ್ರೆ, ಕಳೆದ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನಮ್ಮ ತಾಯಿ ಹೆಸರಲ್ಲಿ ಒಂದು ನಿವೇಶನ ಕೊಟ್ಟಿದ್ರು. ನಿವೇಶನ ಕೊಟ್ಟಿದ್ರೆ ನಾವು ಪಂಚಾಯತಿಗೆ ನಮ್ಮ ನಿವೇಶನ ದಾಖಲೆಗಳು ಕೊಡಿ ಅಂತ ಹಲವಾರು ಬಾರಿ ಅರ್ಜಿಗಳು ಕೊಟ್ಟಿದ್ದು, ರೆಸ್ಪಾನ್ಸೇ ಮಾಡಲಿಲ್ಲ. ಮತ್ತೆ ರೆಸ್ಪಾನ್ಸ್ ಮಾಡದಿದ್ದಕ್ಕೆ ಮತ್ತೆ ನಾನು ರೈಟ್ ಇನ್ಫಾರ್ಮೇಶನ್ ಒಂದು ಐದು ಅಪ್ಲಿಕೇಶನ್ ಹಾಕಿದೆ, ಮಾಹಿತಿ ಕೊಡಲಿಲ್ಲ. ಮಾಹಿತಿ ಕೊಡಲಿಲ್ಲ. ಮತ್ತೆ ನಾನು ಏನು ಮಾಡ್ಲಂತೆ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿ ಕೊಟ್ಟೆ. ಇಲ್ಲಿ ಸಾವಿರ ಇವ್ರಿಗೆ ಕೊಟ್ಟೆ, ಹಿಂಬರಹ ಏನೂ ಕೊಡಲಿಲ್ಲ. ಮತ್ತೆ ಇವು ಅಧಿಕಾರಿಗಳಿಗೆ ಕೊಟ್ಟಾಗ ಅವರು ನಿಮ್ಮದು ದಾಖಲೆಗಳು ಏನೂ ಇಲ್ಲಪ್ಪ, ನಿಮ್ದೇನೂ ಇಲ್ಲ ಅಂತ ಕೊಟ್ಟರು. ಏನೂ ಇಲ್ಲ ಅಂತ ಕೊಡ್ತಾರೆ. ನಮಗೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಇವರೇ ದೃಢೀಕರಣ ಕೊಟ್ಟಿದ್ದಾರೆ, ನಿಮ್ಮದು ದಾಖಲೆಗಳಿದೆ ಅಂತ. ಯಾವ ಯಾವ ಆಧಾರದ ಮೇಲೆ ಕೊಟ್ಟರು ನಮಗೆ? ಅದು ಸುಳ್ಳ ಸುಳ್ಳ.
ದಾಖಲೆ ಕೊಟ್ಟಿದ್ದಾರೆ ನಮಗೆ. ಈ ಎಂಟು ದಾಖಲೆಗಳು ನಮ್ಮ ಹತ್ರ ಇದೆ ಅಂತ ಹೇಳ್ಬಿಟ್ಟು ಒಂದು ದೃಢೀಕರಣ ಕೊಟ್ಟಿದ್ದಾರೆ. ಯಾವ್ದು ಕೊಟ್ಟರು? ಮತ್ತೆ ಇಲ್ಲೊಂದು ಕೊಟ್ಟಿದ್ದಾರೆ, ಇಪ್ಪತ್ತೆರಡರಲ್ಲಿ ಈ ದಾಖಲೆ ನಿಮ್ಮದೇ ಅಂತ ಕೊಟ್ಟಿದ್ದಾರೆ. ಯಾವ ಆಧಾರದ ಮೇಲೆ ಕೊಟ್ಟರು ಕೇಳ್ತಾ ಇದ್ದೀನಿ. ಉಪವಾಸ ಸತ್ಯಾಗ್ರಹ ಮಾಡಿದ್ದೀನಿ. ಈ ಜಾಗನೇ ಒಬ್ಬನಿಗೆ ನಾಲ್ಕು ಜಾಗ ಸೈಟ್ಗಳು ಕೊಟ್ಟವ್ರೆ, ನಾಲ್ಕು ಸೈಟ್ಗಳು ಕೊಟ್ಟವ್ರೆ. ಇದುವರೆಗೂ ಯಾವ ಅಧಿಕಾರಿನೂ ಬಂದು ನನ್ನ ಕೇಳಲಿಲ್ಲ. ನನ್ನ ಮೇಲೆ ಇಲ್ಲಿ ಪಂಚಾಯತಿಯಲ್ಲಿ ಅದು ನಾನು ಬೈತಾ ಇದ್ದಾರೆ ಅಂತ ಹೇಳ್ಬಿಟ್ಟು ನನ್ನ ಮೇಲೆ ಪೊಲೀಸ್ ಸ್ಟೇಷನಲ್ಲಿ ದೂರು ದಾಖಲು ಮಾಡಿದ್ದಾರೆ. ನಾನು ನ್ಯಾಯ ಸಿಗುವವರೆಗೂ ಇಲ್ಲಿ ಪ್ರತಿಭಟನೆ ಕೈ ಬಿಡೋದಿಲ್ಲ.
ನಿಮಗೆ ಒಂದು ಅಂಗವಿಕಲರಂತ ಒಂದು ಸ್ಥಾನಮಾನನೇ ಇರ್ತದೆ. ಅಂಗವಿಕಲರ ಮೇಲೆ ದಯನೆ ತೋರಿಸಿಲ್ಲ ಅಂದಾಗ ಯಾವ ರೀತಿ ದುರಾಡಳಿತ ಎದ್ದು ಕಾಣ್ತಾ ಇದೆ ಅಂತ ಕಾಣ್ ಕಾಣ್ಬೋದು. ಅದ್ರ ಜೊತೆಗೆ ತಮ್ಮ ಇ ಒ ಅಧಿಕಾರಿಗಳು ನೀವು ತಮ್ಗೆ ಏನ್ ತಿಳಿಸ್ಕೊಟ್ರು ಅಂತ ತಿಳ್ಕೊಬೋದಾ?
ಈ ಅಧಿಕಾರಿ ಕೊಟ್ಟರೆ ಇದುವರೆಗೂ ಏನು ರೆಸ್ಪಾನ್ಸೇ ಕೊಟ್ಟಿಲ್ಲ.
ಹ್ಮ್
ಅವರು ನೀವು ನಿಮ್ಮ ಹತ್ರ ನಮ್ಗೆ ನಿಮ್ಮ ದಾಖಲೆಗಳಿಲ್ಲ ಅಂತ ಕೊಟ್ಟಿದ್ದಾರೆ.
ಹ್ಮ್
ದಾಖಲೆಯಲ್ಲಿ ಕೊಟ್ಟಾಗ ನೋಡಿ, ನಾವು ಜಿಲ್ಲಾಧಿಕಾರಿಗಳಿಂದ ತನಿಖೆ ಮಾಡಿ ಅರ್ಜೆಂಟ್ ಇಮಿಡಿಯೇಟ್ಲಿ ಕೊಡಿ ಅಂತ ಒಂದು ಕೊಟ್ಟಿದ್ದಾರೆ.
ಹ್ಮ್
ಮತ್ತು ರಾಜ್ಯ ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಆಯೋಗದಿಂದ ಇನ್ನೊಂದು ಕೊಟ್ಟಿದ್ದಾರೆ, ಇಮಿಡಿಯೇಟ್ಲಿ ಕಾಶನ್ ತಗೊಳ್ಳಿ ಅಂತ.
ಹ್ಮ್ ಹ್ಮ್ ಹ್ಮ್
ಇನ್ನ ಒಂದು ತಾ ಇದು ತಾಲೂಕ್ ಪಂಚಾಯತಿಯಿಂದ ಒಂದು ಕೊಟ್ಟಿದ್ದಾರೆ.
ಹ್ಮ್
ಇಲ್ಲಿ ತಾ ಇವೆಲ್ಲ ಸುಮಾರಷ್ಟು ನನಗೆ ತನಿಖೆ ಮಾಡಿ ಅಂತ ಎದುರು ಕೊಟ್ಟಿದ್ದೀನಿ. ಯಾವುದೇ ಇದಕ್ಕೂ ರಿಪ್ಲೈ ಬಂದಿಲ್ಲ.
ಹ್ಮ್
ಬರೀ ನಿನಗೆ ಏನೂ ಇಲ್ಲ ಅಂತ ಹೇಳ್ಬಿಟ್ಟು ನನಗೆ ದಾಖಲೆ ಕೊಟ್ಟವ್ರೆ. ಒಬ್ಬ ಅಧಿಕಾರಿ ಒಬ್ಬ ಪಿ ಡಿ ಒ ಬರ್ತಾನೆ, ನಿನ್ ದಾಖಲೆ ಇಲ್ಲ ಅಂತಾರೆ.
ನೋಡಿ.
ಇನ್ನೊಂದು ಪಿ ಡಿ ಒ ಬರ್ತಾರೆ, ದಾಖಲೆ ಇದೆ ಅಂತ ಕೊಡ್ತಾರೆ.
ಹ್ಮ್
ದಾಖಲೆ ಇಲ್ಲ ಅಂತ ಕೊಟ್ಟವ್ರೆ ಒಂದು ಹಿಂಬರಹ.
ಹ್ಮ್
ಮತ್ತೆ ಅದೇ ಪಿ ಡಿ ಒ ಕೊಟ್ಟವ್ರು ನೋಡಿ, ಇಪ್ಪತ್ತೆರಡರಲ್ಲಿ ನಿನ್ ದಾಖಲೆ ನಮ್ಮ ಹತ್ರ ಇದೆ ಅಂತ ಕೊಟ್ಟಿದ್ದಾರೆ.
ಹ್ಮ್
ಇದು ದೃಢೀಕರಣ ಕೊಟ್ಟಿದ್ದಾರೆ. ಇದು ಎಲ್ಲಿಂದ ಬಂತು? ಇದಕ್ಕೆ ಬೆಲೆ ಬೆಲೆ ಇದೆಯಾ ಇಲ್ವಾ ಅಷ್ಟೇ. ಬೆಲೆ ಬೆಲೆ ಇಲ್ಲ ಅಂದ್ರೆ ಇಲ್ಲ ಅಂತ ಬರ್ಕೊಡ್ಲಿ. ಇದಕ್ಕೆ ಹೆಂಗ್ ಬಂತು ನಾಲ್ಕಕ್ಕೆ? ಇದಕ್ಕೆ ಯಾವ ಬೆಲೆ ಕೊಡ್ತಾರೆ?
ಹ್ಮ್
ಈ ಈ ತರ ಇದೆ.
ಹ್ಮ್
ನಮ್ಗೆ ನ್ಯಾಯ ಕೊಡಿಸ್ಬೇಕಂತ ನಾವು ಮನವಿ ಮಾಡ್ಕೊಂತ ಇದೀವಿ
ಇನ್ನೊಂದು, ಈಗ ಈ ಇ ಒಗಳಾಗಿರ್ಬೋದು, ಸಿ ಒಗಳಾಗಿರ್ಬೋದು ನಿಮ್ ಸಂಪರ್ಕದಲ್ಲಿ ಇಲ್ಲ ಅಂತ ಇದ್ದೀರಾ. ನಮ್ಮ ಸ್ಥಳೀಯ ಶಾಸಕರ ಅಟ್ಲೀಸ್ಟ್ ನಿಮ್ಮನ್ನ ಕರೆದು ಏನು ನಿಮ್ಗೆ ಕಷ್ಟ ಸುಖ ಅನ್ನೋದು ಇದುವರೆಗೆ ಏನಾನ ನಿಮ್ಗೆ ಒಂದು ಕರೆ ಮೂಲಕ ಆಗ್ಲಿ ಇಲ್ಲ ಅವರ ಬೆಂಬಲಿಗರ ಮುಖಾಂತರ ಆಗ್ಲಿ ನಿಮ್ಮನ್ನ ಕರೆದಿದ್ದೀರಾ?
ಸರ್. ನಾವು ನಮ್ಮ ಶಾಸಕರಿಗೆ ಮತ ಹಾಕಿದ್ದೀವಿ. ಅವ್ರ ಬಗ್ಗೆ ಮಾತಾಡೋಷ್ಟು ದೊಡ್ಡವ್ರು ನಾವು ಆಗಿಲ್ಲ.
ಹ್ಮ್ ಯಾಕೆ ಅಂತಂದ್ರೆ ಇಲ್ಲಿನ ಪರಿಸ್ಥಿತಿಯಲ್ಲಿ ನ್ಯಾಯ ಕೇಳಬೇಕು ಅಂದಾಗ ಪ್ರತಿನಿಧಿಗಳು ಅದ್ರ ಜೊತೆಗೆ ಅಧಿಕಾರಿಗಳು ಕೂಡ ಸಹ ಇದಕ್ಕೆ ಅವ್ರು ಸ್ಪಂದಿಸಲಿಲ್ಲ ಅಂದಾಗ ಅವರ ಬಳಿ ನಾವು ಚರ್ಚೆ ಮಾಡಬೇಕಾಗಿದೆ.
ಅದ್ರ ಬಗ್ಗೆ ದಯವಿಟ್ಟು ಮಾತಾಡ್ಬೇಡಿ
ಹಾಗಾಗಿ ಒಂದ್ಸರಿ ಚರ್ಚೆ ಮಾಡ್ಬೋದಲ್ಲ ತಾವು?
ಸರ್. ಇಲ್ಲ ಸರ್, ನಾವು ಅವ್ರು ದೊಡ್ಡವರು ದೊಡ್ಡವರು ನಾವು ದೊಡ್ಡವ್ರ ಹತ್ರ ದೊಡ್ಡವ್ರ ಬಗ್ಗೆ ನಾವು ಮಾತಾಡೋಕೆ ನಾವು ಕಾಮೆಂಟ್.
ಹ್ಮ್ ಯಾಕೆಂದ್ರೆ ತಾಲೂಕಿನಲ್ಲಿ ಅವರು ಪ್ರತಿನಿಧಿ ಆದಾಗ ಅವ್ರ ಗಮನಕ್ಕೆ ನಾವು ಕೊಡುವಂತದ್ದು ಜವಾಬ್ದಾರಿ ನಮ್ದು ಕೂಡ.
ನಿಮ್ಮ ಕಷ್ಟಕ್ಕೂ ಕೂಡ ಅವ್ರಿಗೂ ಕೂಡ ಸ್ಪಂದಿಸಬೇಕು.
ಇಲ್ಲ ಸರ್.
ದಯವಿಟ್ಟು ಈ ಸಭೆ ಮೂಲಕ ನಾನು ಹೇಳ್ತೀನಿ, ಅವರ ಅವ್ರಿಗೂ ನಾನು ಸ್ಪಂದಿಸಿ ಇವತ್ತೊಂದು ಹೇಳ್ತಾ ಇದ್ದೇನೆ. ದಯವಿಟ್ಟು ಈಗ ಸಂಬಂಧಪಟ್ಟ ಅಧಿಕಾರಿಗಳಾಗಿರ್ಬೋದು, ಶಾಸಕರಾಗಿರ್ಬೋದು, ಯಾರೇ ಸಂಬಂಧಪಟ್ಟವ್ರು ಯಾರೇ ಆಗಲಿ ಸಂತೋಷ್ ಅವರಿಗೆ ಒಂದು ಸೂಕ್ತ ತನಿಖೆ ಮಾಡಿ ಅವ್ರಿಗೊಂದು ಅನುಕೂಲ ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ. ಅದ್ರ ಜೊತೆಗೆ ಅವರು ಇಲ್ಲಿ ನನ್ನ ನಡವಳಿಕೆ ಸುಮಾರು ವರ್ಷದಿಂದ ನೋಡಿದ್ದೀನಿ, ಅಂತಹ ವ್ಯಕ್ತಿನೂ ಅಲ್ಲ ಅವರು. ಅಂಗವಿಕಲರಾಗಿ ಅವರು ಪಾಪ ಇಷ್ಟೆಲ್ಲ ಉಪ ಸತ್ಯಾಗ್ರಹ ಆಗ್ಲಿ ಸತ್ಯಾಗ್ರಹ ಆಗ್ಲಿ ಮಾಡಬೇಕು ಅಂತಂದ್ರೆ ಈಗ ನಮ್ಮ ದೇಶ ಎಲ್ಲಿಂದ ಎಲ್ಲಿಗೆ ಕೊಂಡೋಗ್ತಾ ಇದೆ ಅನ್ನೋದನ್ನ ಒಂದು ಈಗ ಕುಂದಲಗುರ್ಕಿ ಗ್ರಾಮ ಪಂಚಾಯತಿ ಒಂದು ಉದಾಹರಣೆ ಅಂತ ಹೇಳ್ಬೋದು. ಅದು ಕೂಡ ಕಾದು ನೋಡೋಣ, ಇವರ ಹೋರಾಟಕ್ಕೆ ಯಾವ ರೀತಿ ಬೆಂಬಲ ಸೂಚಿಸ್ತಾರೆ ಅಧಿಕಾರಿಗಳು ಅನ್ನೋದನ್ನ ನಾವು ನೋಡ್ಬೇಕಾಗಿದೆ. ನಾವು ಸಹ ನಮ್ಮ ಸಂಘಟನೆಗಳಲ್ಲಿ ಒಂದು ನಮ್ಮ ಕರ್ನಾಟಕ ರಕ್ಷಣಾ ಪ್ರವೀಣ್ ಶೆಟ್ಟಿ ಅವರು ಬಣದಿಂದ ಯಾವುದೇ ಒಂದಿನ ಅವರು ನಮ್ಮನ್ನು ಕರೆದು ನಮ್ಗೊಂದು ಕಷ್ಟ ಬಂದಿದೆ ಅಂತ ಹೇಳಿದ್ರೆ ಆ, ಇವತ್ತಿಂದನೇ ಅವರಿಗೆ ಒಂದು ಭರವಸೆ ಕೊಡ್ತಾ ಇದ್ದೇನೆ. ಅವ್ರಿಗೂ ಸ್ಪಂದಿಸಿ ಮುಂದಿನ ದಿನಗಳಲ್ಲಿ ನಮ್ಮ ಕೈಯಲ್ಲಿ ಆದಷ್ಟು ಕೂಡ ನಾವು ಏನು ಅವ್ರಿಗೆ ಅನುಕೂಲ ಮಾಡಿಕೊಡ್ಬೇಕು, ನಮ್ಮ ಕೈಯಲ್ಲಿ ಆದಷ್ಟು ಅನುಕೂಲ ಮಾಡಿಕೊಡ್ತೀವಿ ಅಂತ ತಿಳಿಸ್ಕೊಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಕುಂದು ಇದೇ ಕುಂದುಗುರ್ಕಿಯಲ್ಲಿ ವಾಸವಾಗಿದ್ದೀನಿ ಸರ್. ನಮಗೆ ಗ್ರಾಮ ಪಂಚಾಯತಿಯಿಂದ ಯಾವುದೇ ಥರದ ಸೌಲಭ್ಯ ಸಿಗ್ತಿಲ್ಲ ಸರ್. ನಮ್ಮ ಮನೆಗೆ ಒಂದು ನಾಲ್ಕು ಹತ್ತು ಹಸುಗಳಿದೆ, ಶೆಡ್ ಇಲ್ಲ ಸರ್. ನಾವು ಒಂಥರ ಚಪ್ರ ಥರ ಹಾಕೊಂಡು ಹಸುಗಳನ್ನೆಲ್ಲ ಕಟ್ಟೋದು ಬಿಟ್ಟರೆ ಅದಕ್ಕೆ ಯಾವುದೇ ಥರ ಸೌಲಭ್ಯ ಇಲ್ಲ. ಬಟ್ ಹೆಣ್ಮಕ್ಳಿಗೂ ಇಲ್ಲಿಂದ ಗ್ರಾಮ ಪಂಚಾಯತಿ ಫೆಸಿಲಿಟಿ ಇದೆ ಸರ್. ನಮ್ಗೆ ಯಾವುದೇ ಥರದ್ದು ಏನು ಅರಿವೇ ಮೂಡಿಸಿಲ್ಲ ಸರ್ ಗ್ರಾಮ ಪಂಚಾಯತಿಯಿಂದ.
ಗ್ರಾಮ ಸಭೆ ನಡೆಸ್ಬೇಕಂದ್ರೆ ಅರಿವೇ ಇಲ್ಲ ಇಲ್ಲಿ ನಮಗೆ.
ಅರಿವೇ ಇಲ್ಲ ಸರ್.
ಅವ್ರವ್ರಿಗೆ ಯಾರ್ಯಾರು ಬೇಕೋ ಅವ್ರು ಇದು ಮಾಡ್ಕೊಂಡು
ಮೈನ್
ಸದಸ್ಯರು
ಮಾಡ್ಕೊಂಡು
ಅಧಿಕಾರಿಗಳು ಇರಲ್ಲ ಸರ್.
ಯಾರ್ಯಾರಿದ್ದಾರೆ ಇಲ್ಲಿ ಯಾವತ್ತೇ ಬರಲಿ, ಏನೇ ಅರ್ಜಿ ಕೊಡ್ಬೇಕಂದ್ರೆ ಅಧಿಕಾರಿಗಳೇ ಇರಲ್ಲ ಇಲ್ಲಿ.
ಅದು ಮೀಟಿಂಗ್ ಮಾಡ್ಬೇಕಾದ್ರೆ ಅಧಿಕಾರಿಗಳೇ ಇರಲ್ಲ.
ಅಧಿಕಾರಿಗಳು ಇರಲ್ಲ.
ಯಾವತ್ತೇ ಬಂದ್ರು ವಾಪಸ್ ಹೋಗ್ಬೇಕು, ಯಾರು ಇರಲ್ಲ ಇಲ್ಲಿ.
ಮೈನ್ ಹನ್ನೆರಡು ಗಂಟೆಗೆ ಬಂದರೂ ಇರಲ್ಲ. ಇವತ್ತು ನೋಡಿ, ಇವತ್ತು ದಂಡಿ ಕೂತ್ಕೊಂಡಿದೆ ನನಗೆ ಇವಾಗ ಅಧ್ಯಕ್ಷರು ಇವಾಗ ಬಂದಿದ್ದಾರೆ.
ಇದೊಂಥರ ಭ್ರಷ್ಟಾಚಾರ ಗ್ರಾಮ ಪಂಚಾಯತಿ ಆಗಿದೆ ಸರ್ ಕುಂದಗುರ್ಕಿಯಲ್ಲಿ.
ಅಧ್ಯಕ್ಷರು ಕೂಡ ಇವತ್ತೇ ಬಂದಿರೋದು.
ಹನ್ನೆರಡು ಗಂಟೆ ಆಗಲಿ ಒಂದು ಗಂಟೆ ಆಗಲಿ ಯಾರು ಬರೋದೇ ಇಲ್ಲ, ಯಾರು ಕೇಳೋರೇ ಇರಲ್ಲ. ಪಿ ಒನ್ ಒಬ್ಬ ಇರ್ತಾನೆ ಅಷ್ಟೇ.
ಹಾಂ ಸರ್.
ಸರ್ ನವೀನ್ ಕುಮಾರ್ ಕೇನ್ ಅಂತ ಹೇಳ್ಬಿಟ್ಟು ಇದೇ ಗ್ರಾಮದಲ್ಲಿ ಇರೋದು ನಾನು. ಸುಮಾರು ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಅರ್ಜಿ ಹಾಕಿರೋದು ನಾನು ಈ ಸೊತ್ತಿಗೆ. ಇವತ್ತರಿಂದ ಯಾವುದೇ ತರಹ ಬೇಜವಾಬ್ದಾರಿಯಿಂದ ನೋಡಿದ್ದಾರೆ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಅರ್ಜಿ ಹಾಕಿರೋದು ನಾನು, ಇವತ್ತು ಗಂಟೆ ಯಾವುದೇ ತರಹ ಇದಕ್ಕೂ ರೆಸ್ಪಾನ್ಸ್ ಮಾಡ್ತಿಲ್ಲ. ಬಟ್ ಕುರಿ ಶೆಡ್ಗೂ ಅರ್ಜಿ ಹಾಕಿದ್ರು ರೆಸ್ಪಾನ್ಸ್ ಮಾಡಲ್ಲ, ಹಸು ಶೆಡ್ ಹಾಕಿದ್ರು ರೆಸ್ಪಾನ್ಸ್ ಮಾಡಲ್ಲ. ನಾನು ಒಬ್ಬರಿಗೆ ಅಂತಾರ, ಇಲ್ಲಿರೋರಿಗೆಲ್ಲ ಹಸು ಶೆಡ್ ಆಗಲಿ ಕುರಿ ಶೆಡ್ ಆಗಲಿ ಯಾವುದೇ ರೀತಿ ಏನು ಉಪಯೋಗ ಇಲ್ಲ ಇಲ್ಲಿ.
ಕುರಿಗಳ ಶೆಡ್ ಆಗಲಿ ಇಲ್ಲ ಹಸುಗಳ ಶೆಡ್ ಆಗಲಿ ಮಾಡಬೇಕು ಅಂದ್ರೆ ನೀವೇನ ಅರ್ಜಿಗಳೇನ ಕೊಟ್ಟಿದ್ರಾ?
ಸರ್, ಅರ್ಜಿ ಕೊಡಬೇಕಂದ್ರೆ ಗ್ರಾಮ ಸಭೆನೇ ನಡೆದಿಲ್ಲ.
ಹ್ಮ್
ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಡೆದಿರೋ ಗ್ರಾಮ ಸಭೆ ಎರಡು ಸಾವಿರದ ಇಪ್ಪತ್ನಾಲ್ಕು ಅಕ್ಟೋಬರಲ್ಲಿ ನಡೆಸ್ ನಡೆಸಬೇಕಾಗಿರೋದು ಇದು ಗ್ರಾಮ ಸಭೆ. ಇವತ್ತು ಗಂಟೆ ಗ್ರಾಮ ಸಭೆನೇ ಇಲ್ಲ. ನಾವು ಅರ್ಜಿ ಹಾಕೋದೆಲ್ಲಿ?
ಗ್ರಾಮ ಸಭೆನಲ್ಲ, ವಾರ್ಡ್ ಸಭೆನಲ್ಲ.
ಈ ಗ್ರಾಮ ಸಭೆ ಬಗ್ಗೆ ನಿಮ್ಗೇನು ಅರಿವೇ ಮೂಡಿಸಿಲ್ವಾ? ಯಾಕೆ ಪಂಚಾಯತಿ ಹೆಂಗೆ ಗ್ರಾಮ ಸಭೆ ನೋಡ್ಕೊಂಡು ಇವತ್ತು ಸಭೆ ಆಗಿದೆ ಅಂತ ಆಲ್ರೆಡಿ ಅಲ್ಲಿ ನಮ್ಮ ಸಭೆ ಒಳಗಡೆ ತೀರ್ಮಾನ ಕೂಡ ಮಾಡಿಸಿರ್ತಾರೆ.
ಅರಿವೇ ಮೂಡಿಸಿಲ್ಲ ಸರ್ ನಮಗೆ.
ನಿಮಗೆ ಗೊತ್ತಿಲ್ಲ ಅಂತ ಇದ್ದೀರಾ, ಇನ್ನು ಯಾವ ರೀತಿ ಇವರು ಏನು ಅಧಿಕಾರನ ದುರುಪಯೋಗ ಮಾಡಿಕೊಂಡು ನಿಮಗೆ ಅನುಕೂಲ ಮಾಡಲಿಲ್ಲ. ಮುಂದಿನ ದಿನಗಳಲ್ಲಿ ಧರಣಿ ಮಾಡ್ತಾ ಇದ್ರಲ್ಲ, ನೀವು ಯಾವ ರೀತಿ ಮುಂದಕ್ಕೆ ಹೋಗ್ತೀರಾ ಅಂತ ತಿಳಿಸ್ಕೊಡ್ತೀರಾ?
ಸರ್, ಇದೇ ತರಹ ಏನಾದರೂ ಈ ಥರ ಮಾಡ್ತಿದ್ದು ಯಾವುದೇ ರೆಸ್ಪಾನ್ಸ್ ಇಲ್ಲ ಅಂದರೆ ನಾವು ತಾಲೂಕು ಮಟ್ಟ, ಜಿಲ್ಲಾ ಮಟ್ಟ ಗಂಟ ಗಂಟ ಹೋಗ್ತೀವಿ. ಮೇಡಮ್, ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತರಲ್ಲಿ ಹಾಕಿರೋ ಅರ್ಜಿ ಮೇಡಮ್, ಯಾವುದು ರೆಸ್ಪಾನ್ಸ್ ಬಂದಿಲ್ಲ ಮೇಡಮ್.
ಬರ್ಲಿ ಇರಪ್ಪ, ನಿಮ್ದೇನು?
ಕುರಿ ಶೆಡ್ಗೆ.
ಗ್ರಾಮ ಸಭೆಯಲ್ಲಿ ಸೇರ್ಸಿದೀವಿ ಅಂತ ಹೇಳ್ತಾ ಇದಾರೆ ಅವರು. ನಮ್ದು ವರ್ಕ್ ಬಂದಿಲ್ಲ, ಸೇರ್ಸಿದೀವಿ, ಯಾಕೆ ಬಂದಿಲ್ಲ ಅಂತ ಕೇಳ್ತಾ ಇದಾರೆ. ಅದಕ್ಕೆ ಅಲ್ಲಿಂದಾನೇ ಕೊಟ್ಟಿದ್ದಾರೆ ಮೇಡಮ್ ಆಕ್ಷನ್ ಪ್ಲಾನ್ ಫಿಲ್ಟರ್ ಮಾಡಿ ಕೊಟ್ಟಿದ್ದಾರೆ. ಅವರು ನಮ್ಮ ಮೇಲೆ ಪ್ರೆಷರ್ ಮೇಡಮ್, ಯಾಕೆ ನಮ್ದು ವರ್ಕ್ ಬಂದಿಲ್ಲ ಅಂತ.
ಅವ್ರು ಹಾಕಿದಾರ ಅವರು
ಆಕ್ಷನ್ ಪ್ಲಾನ್ ಅಲ್ಲಿ ಬರ್ಸಿದ್ರು ಮೇಡಮ್ ಗ್ರಾಮ ಸಭೆಯಲ್ಲಿ. ಅದು ಅಲ್ಲಿಂದ ಫಿಲ್ಟರ್ ಆಗಿ ಬಂದಿದೆಯಲ್ಲ ಮೇಡಮ್, ಅದಕ್ಕೆ ನಾವು ಹೇಳ್ತಾ ಇದೀವಿ ನೆಕ್ಸ್ಟ್ ಟೈಮ್ ನೆಕ್ಸ್ಟ್ ಟೈಮ್ ಅಲ್ಲಿ ಸೇರಿಸ್ತೀವಿ ಅಂತ ಹೇಳ್ತಾ ಇದೀವಿ.
ಗ್ರಾಮ ಸಭೆ ಮಾಡಿಲ್ಲ ಮೇಡಮ್. ಗ್ರಾಮ ಸಭೆ ಇಲ್ಲ, ವಾರ್ಡ್ ಸಭೆ ಇಲ್ಲ, ಎಲ್ಲ ಸೇರ್ಸಕ್ಕೆಲ್ಲ ಸೇರ್ಸೋದು.
ಲಾಸ್ಟ್ ಇಯರ್ದ ಮೊನ್ನೆದ
ಮೊನ್ನೆದು ಮೊನ್ನೆದು ಗ್ರಾಮ ಸಭೆನೇ ಇಲ್ಲ.
ಅಂತಲ್ಲ, ಎಲ್ಲಾರ್ದು ಈಗ ಒಂದೊಂದು ಬೇರೆ ಇವರೇ ಆಕ್ಷನ್ ಪ್ಲಾನ್ ನಮ್ಗೆ ಕಳಿಸ್ತಿದ್ರು. ನಾವು ಅದನ್ನ ಅದನ್ನ ಜಡ್ಪಿಗೆ ಕೊಡ್ತಿದ್ವಿ. ಅದನ್ನ
ಇಲ್ಲಿ ಮೇಡಮ್, ಪರವಾಗಿಲ್ಲ. ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಹಾಕಿರೋ ಅರ್ಜಿ ಮೇಡಮ್ ನಾನು. ಇವತ್ತಿಗೂ ಯಾವುದೇ ರೆಸ್ಪಾನ್ಸ್
ಒಂದು ನಿಮಿಷ, ಎಂಡೋರ್ಸ್ಮೆಂಟ್ ಕೊಟ್ಟಿಲ್ಲ ನಿಮಗೆ?
ಕೊಟ್ಟಿದ್ದಾರೆ ಮೇಡಮ್.
ಏನಂತ ಕೊಟ್ಟಿದ್ದಾರೆ?
ಏನು ಎಂಡೋರ್ಸ್ಮೆಂಟ್ ಕಾಪಿನೇ ಕೊಟ್ಟಿಲ್ಲ. ಆಗಿದೆ ಅಂತಾನೂ ಕೊಟ್ಟಿಲ್ಲ, ಆಗಿಲ್ಲ ಅಂತಾನೂ ಕೊಟ್ಟಿಲ್ಲ.
ಆಯ್ತಾ? ನಮ್ಮ ನಿಮ್ಮ ಅರ್ಜಿ ಯಾವುದು ಪೆಂಡಿಂಗ್ ಇಡಬೇಡಪ್ಪ. ಎಲ್ಲ ಹತ್ತು ಹತ್ತು ಒಳಗೆ ಆಫೀಸಲ್ಲಿ ಇರಬೇಕು. At least P D O ಚಾರ್ಜಲ್ಲಿ ಇರ್ತಾರೆ, ಅವ್ರನ್ನ ದಿನ ಎಕ್ಸ್ಪೆಕ್ಟ್ ಮಾಡಬೇಡಿ. ಆಯ್ತಾ? ದಿನ ನಿಮ್ಮ ಪಿ ಡಿ ಒನ
ಅವ್ರು ಸಂಬಂಧಪಟ್ಟಿದ್ರೆ ಸಾಕು ಮೇಡಮ್.
ನೀವು ಮಾತಾಡಿಲ್ಲ. ನಿಮಗೆ ನೀವು ಮಾತಾಡೋದು ನೋಡಿದ್ರೆ ನಿಮ್ಮ ಸಮಸ್ಯೆ ಬಗೆಹರಿಸ್ಬೇಕು ಅಂತಿಲ್ಲ, ಹೇಳಿದ್ನೇ ಹೇಳಿದ್ನೇ ಹೇಳ್ಬೇಕು ಅಂತ. ಪಿ ಡಿ ಒ ಚಾರ್ಜಲ್ಲಿ ಇರ್ತಾರೆ, ಅವ್ರನ್ನ ಫೋನ್ ಮಾಡಿ ಯಾವತ್ತು ಬರ್ತೀರಾ ಅಂತ ತಿಳ್ಕೊಳ್ಳಿ. ಅವ್ರು ಇರೋ ದಿನ ಅದನ್ನ ಬಂದು ನಿಮ್ಮ ಸಮಸ್ಯೆನ ಬಗೆಹರಿಸ್ಕೊಳ್ಳಿ. ಏನಮ್ಮ ಇವರು ಸ್ಪೆಸಿಫಿಕ್ ಆಗಿ ಕೊಟ್ಟರೆ ಅರ್ಜಿ ತಗೊಂಡು ಅದೇನು ಡಬಲ್ ಎಂಟ್ರಿ ಆಗಿದೆ ಇಲ್ಲ ಅವ್ರಿಗಾದ್ರೂ ಕೊಡಿ, ಇಲ್ಲ ನನಗೆ ಕೊಡಿ.